ವಾಟ್ಸಪ್ ಗ್ರೂಪಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇದ್ದೀರಾ. ಕಲಿದೇವರ ಕನ್ವೆನ್ಷನ್ ಹಾಲ್ ಅತಿ ಶೀಘ್ರದಲ್ಲೇ ಉದ್ಘಾ ಲೋಕಾರ್ಕ ಲೋಕಾರ್ಪಣೆಗೊಳ್ಳಲಿದೆ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅಂತ ನಾವು ಕುತೂಹಲದಿಂದ ನಮ್ಮ ಬಿ ಆರ್ ಪ್ರಕಾಶಣ್ಣವರು, ನಮ್ಮ ಕರ್ನಾಟಕ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ಬಿ ಆರ್ ಪ್ರಕಾಶಣ್ಣವರು ನಮ್ಮ ಜೊತೆ ಇದ್ದಾರೆ. ಅವರ ಹತ್ರನೇ ಕೇಳೋಣ ಯಾವ ಥರ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ, ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬರಲಿದ್ದಾರೆ, ಯಾವತ್ತಿನ ದಿನ ಈ ಕಾರ್ಯಕ್ರಮ ನಡೆಯುತ್ತೆ ಅಂತ ನಾನು ಸಂಕ್ಷಿಪ್ತವಾದ ಒಂದು ಮಾಹಿತಿನ ನಾವು ನಮ್ಮ ಪ್ರಕಾಶಣ್ಣವರ ಹತ್ರನೇ ಕೇಳೋಣ. ಸರ್, ಮೊದಲೇ ಮೊದಲೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್. ಈಗ ನೋಡ್ತಾ ಇರ್ಬೋದು, ನೀವು ನಿಮಗೂ ಸಹ ಗಮನಕ್ಕೆ ಬಂದಿರ್ಬೋದು ಅಂದ್ಕೊತೀನಿ, ಈ ಒಂದು ಚೌಟ್ರಿ ಉದ್ಘಾಟನೆ ಸಮಾರಂಭ ಸರ್ ಎಲ್ಲ ಕಡೆ ಒಂದು ಸದ್ದು ಮಾಡ್ತಾ ಇದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದ್ರ ಬಗ್ಗೆ ಸಂಪೂರ್ಣವಾದ ಕೆಲವೊಂದು ಮಾಹಿತಿ ಕೊಡಬೇಕಾಗ್ತದೆ ಈ ಸಂದರ್ಭದಲ್ಲಿ. ಈ ನಮ್ಮ ರಾಜ್ಯ ಸರ್ಕಾರ ನಮ್ಮ ಮಡವಾಳರಿಗೆ ಅಂತ ಕೆಂಗೇರಿ ವಿಭಾಗದಲ್ಲಿ ಈ ಒಂದು ಏರಿಯಾದಲ್ಲಿ ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ಒಂದು ಆರು ಎಕರೆ ಜಾಗ ಕೊಡ್ತಾರೆ. ಕೊಟ್ಟ ಸಂದರ್ಭದಲ್ಲಿ ಆ ಒಂದು ಕೆಲವೊಂದು ಸರ್ಕಾರಗಳು, ಕೆಲವೊಂದು ಮುಖ್ಯಮಂತ್ರಿಗಳು ಸ್ವಲ್ಪ ಸ್ವಲ್ಪ ಅಮೌಂಟ್ಗಳು ಕೊಟ್ಟು ಒಂದು ಸ್ಥಿತಿ ಒಂದು ಸ್ಥಿತಿ ಏನಂದರೆ ಒಂದು ಚೌಟ್ರಿ ಮೋಲ್ಡಾಗಿ ನಿಲ್ ನಿಂತ್ಕೊಂತು. ಹತ್ತು ವರ್ಷ ಆದಮೇಲೆ ಯಾವುದೇ ಕಾರ್ಯಚಟುವಟಿಕೆಗಳು ಮಾಡದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಹಾಗೂ ಈ ನಮ್ಮ ಗುರುಪೀಠ ಅಂತ ಹೊಸದಾಗಿ ಸ್ಟಾರ್ಟಾಗಿ ನಾವೆಲ್ಲ ಆ ಇದರಲ್ಲಿ ಟ್ರಸ್ಟ್ಗಳಾಗಿ ಈ ಒಂದನ್ನು ಕಾರ್ಯಕ್ರಮ ಕೈಗೆತ್ಕೊತೀವಿ. ಕೈಗೆತ್ಕೊಂಡ ಸಂದರ್ಭದಲ್ಲಿ ಮೊದಲಿಗೆ ಎರಡು ಕೋಟಿನ ಈ ನಮ್ಮ ಈ ಈ ಸಿದ್ದರಾಮಯ್ಯ ಸಾಹೇಬರುಗಳು ಅಮೌಂಟ್ ಬಿಡುಗಡೆ ಮಾಡ್ತಾರೆ. ಹಾಗೂ ನಮ್ಮ ಸಮಾಜದ ಮುಖಂಡರುಗಳು ಒಂದು ಕೋಟಿನ ಅಮೌಂಟ್ನ ಕೊಡ್ತಾರೆ. ಎಲ್ಲ ಸೇರಿ ಈ ಇದೇ ತಿಂಗಳು ಏಪ್ರಿಲ್ ತಿಂಗಳು ಹದಿನೆಂಟನೇ ತಾರೀಕು ಈ ಒಂದು ಈ ಚೌಟ್ರಿನ ಕನ್ವರ್ಷನ್ ಹಾಲ್ನ ನಮ್ಮ ಸಮಾಜಕ್ಕೆ ಕೊಡುಗೆ ಕೊಡ್ತಾಯಿದ್ದೀವಿ.
ಸರ್, ಈಗ ಇನ್ನೊಂದು ಏನಂದರೆ, ಈಗ ಆಲ್ಮೋಸ್ಟ್ ಅಲ್ಲ ಸರ್, ನೀವು ನೋಡ್ತಿರ್ಬೋದು ಎಲ್ಲ ನಮ್ಮ ಸಮುದಾಯದ ಬಂಧುಗಳು ಈ ಚೌಟ್ರಿ ಸರ್ ಸಮುದಾಯಕ್ಕೆ ಮಾತ್ರ ಇರುತ್ತಾ ಅಥವಾ ಸಾರ್ವಜನಿಕವಾಗಿರುತ್ತಾ ಸರ್?
ಈ ಕಲಿದೇವ ಕನ್ವರ್ಷನ್ ಹಾಲು ಅನ್ನೋದು ನಾವು ಸಾರ್ವಜನಿಕರಿಗೆ ನಾವು ಬಾಡಿಗೆ ಕೊಡ್ತಾ ಇದ್ದೀವಿ.
ಎಸ್,
ಈ ಬಾಡಿಗೆ ಬಂದಂಥ ಹಣನ ನಮ್ಮ ಸಮಾಜಕ್ಕೆ ಉಪಯೋಗ ಮಾಡುವಂಥ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ನಡೆಯುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದ್ರ ಮೇಯ್ನ್ ಪಾಯಿಂಟ್ ನಮಗೆ ಬೇಕಾಗಿದೆ. ಯಾಕೆಂದರೆ ಸುಮಾರು ದಿನಗಳಿಂದ ನಾವು ನೋಡ್ತಾ ಇದ್ದೀವಿ ಕಲಿದೇವರ ಕನ್ವೆನ್ಷನ್ ಹಾಲು ಸಾರ್ವಜನಿಕವಾಗಿದ್ರೇ ಏಳಿಗೆ. ಯಾಕಂದರೆ ಕಲಿದೇವರ ನಂದ ಅಂದರೆ ನಮ್ಮ ಸಮುದಾಯದ ಕುಲಗುರುಗಳಾದಂಥ ಒಂದು ನಾಮ ಆ ಎಲ್ಲ ಇನ್ವಿಟೇಷನ್ ಕಾರ್ಡಲ್ಲಿ ಬಿದ್ದರೆ ನಮಗೆ ಭಾಳ ಖುಷಿಯಾಗುತ್ತೆ. ಅದರಲ್ಲಿ ಏನು ಸಾರ್ವಜನಿಕವಾಗಿ ಕೊಟ್ಟು ಅದರಿಂದ ಬಂದಂಥ ಹಣನ ಸಮಾಜದ ಏಳಿಗೆಗೆ ಬಯಸ್ತೀರಿ ಅಂತ ಹೇಳ್ತಾ ಇದಾರಲ್ಲ, ನಮ್ಗೆ ಭಾಳ ಖುಷಿ ಆಗ್ತದೆ ಸರ್. ಈ ಈಗ ಹದಿನೆಂಟನೇ ತಾರೀಕು ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ ಸರ್, ಅಲ್ವಾ? ಹದಿನೆಂಟನೇ ತಾರೀಕು ಯಾರ್ಯಾರೆಲ್ಲ ಬರ್ಬೋದು ಸರ್ ಗಣ್ಯ ವ್ಯಕ್ತಿಗಳು?
ಹದಿನೆಂಟನೇ ತಾರೀಕು ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಬರ್ತಾವ್ರೆ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಬರ್ತಾವ್ರೆ, ಆಮೇಲೆ ವಸ ವಸತಿ ಸಚಿವರು ಜಮೀರ್ ಅಹಮದ್ ಬರ್ತಾ ಇದ್ದಾರೆ. ಹೀಗೆ ನಾ ಆಮೇಲೆ ನಮ್ಮ ಶಿವರಾಜ್ ತಗಡಿಗೇರ್ ಅವರು ಬರ್ತಾ ಇದ್ದಾರೆ. ಹೀಗೆ ಹಲವಾರು ಸಚಿವರು, ಸಮ ಸಮಾಜದ ಮುಖಂಡರುಗಳು, ಆಮೇಲೆ ಸಮಾಜ ನಮ್ಮ ಸಮಾಜನೇ ಅವತ್ತಿರುತ್ತೆ ಇಲ್ಲಿ.
ಬರೇ ಸರ್ಕಾರದ ಕಾರ್ಯಕ್ರಮ ಅಲ್ಲ, ಸಮಾಜದ ಕಾರ್ಯಕ್ರಮ. ಈ ಒಂದು ಏಕೆಂದರೆ ಹತ್ತಾರು ವರ್ಷದಿಂದ ನೆನೆಗುದಿ ಬಿದ್ದಂತಹ ಈ ಕಲಿದೇವ ಕನ್ವರ್ಷನ್ ಹಾಲ್ನ ವಿಜೃಂಭಣೆಯಿಂದ ಸಮಾಜಕ್ಕೆ ಅರ್ಪಣೆ ಆಗ್ತಾಯಿದೆ.
ಅಂದರೆ ಸರ್, ಇದೇ ಮೊದಲನೇದಾಗಿ ಇಷ್ಟು ವಿಜೃಂಭಣೆಯಿಂದಾಗಿ ಮಾಡ್ತಾ ಇರ್ಬೋದು ಅಲ್ವಾ ಸರ್?
ಇದು ನೀವು ಕೇಳಿದ ಭಾಳ ಸತ್ಯವಾದ ಮಾತು. ರಾಜ್ಯದಲ್ಲಿ ಈ ಥರ ಚೌಟ್ರಿ, ಈ ಥರ ಕನ್ವರ್ಷನ್ ಹಾಲು ಪ್ರಪ್ರಥಮ. ಈ ಒಂದು ಅದ್ದೂರಿತನದಿಂದ, ಏಕೆ ನೀವು ರಾಜ್ಯದ ಯಾವುದೇ ಭಾಗಕ್ಕೆ ಹೋಗಿ ಎಲ್ಲೂ ಇಲ್ಲ.
ಹೌದು.
ಈಗ ನಮ್ಮ ಮೂವತ್ತು ಜಿಲ್ಲೆ ಇದ್ದಾವೆ, ಯಾವ ಜಿಲ್ಲಾ ಯಾವ ಜಿಲ್ಲೆಯಲ್ಲೂ ಈ ಥರ ಇಲ್ಲ. ಏ ನಮ್ಮ ಏಕೆಂದರೆ ಈ ವಾರ್ಡ ನೀವು ಮ ಪ್ರತಿ ಹಂತ ನೋಡಬೇಕು, ರೂಮ್ಗಳಾಗಲಿ, ವಾರ್ಡೆ ಊಟದ ಹಾಲಾಗಲಿ, ಪಾರ್ಕಿಂಗ್ ಆಗಲಿ ಭಾಳ ಚೆನ್ನಾಗಿದೆ. ಯಾಕೆಂದರೆ ಎ ಸಿ ಹಾಲ್ ಇದು ನಮ್ಮ ಸಮುದಾಯದಲ್ಲೇ ಪ್ರಪ್ರಥಮವಾಗಿ ಅದ್ಧೂರಿಯಾಗಿ ನಿರ್ಮಿಸಿರೋಂಥ ಕನ್ವರ್ಷನ್ ಹಾಲ್ ಇದು.
ಸರ್, ಈಗ ಹದಿನೆಂಟನೇ ತಾರೀಕು ಸಮುದಾಯದ ಬಂಧುಗಳು ಯಾವ್ಯಾವ ಕಡೆಯಿಂದ ಬ- ಬರ್ಬೋದು ಸರ್? ಯಾವ್ಯಾವ ಭಾಗದಿಂದ ಬರ್ಬೋದು? ಎಷ್ಟು ಜನ ಆ, ಸರಿ ಸುಮಾರು ಸೇರ್ಬೋದು ಸರ್?
ಇದು ನೋಡಿ, ಇದು ಈ ಒಂದು ಸಂದೇಶನ ಪ್ರತಿ ರಾಜ್ಯದ ಜಿಲ್ಲೆ ಜಿಲ್ಲಾವಾರು, ತಾಲೂಕುವಾರು, ಹೋಬಳಿವಾರು ಪ್ರತಿ ಮನೆ ಮನೆಗೆ ನಾವು ತಲುಪಿಸೋಂಥ ಕಾರ್ಯಕ್ರಮ ನಾವು ಟ್ರಸ್ಟ್ ವತಿಯಿಂದ ಮಾಡ್ತಾಯಿದ್ದೇವೆ. ಹಾಗೂ ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದಿಂದ ನಮ್ಮ ರಾಜ್ಯಾಧ್ಯಕ್ಷರ ಶ್ರೀ ನಂಜಪ್ಪನವರ ಮೂಲಕ ಹಾಗೂ ನನ್ನ ಮೂಲಕ ನಮ್ಮ ಎಲ್ಲ ಮಡಿವಾಳ ಬಂಧುಗಳಿಗೆ ಹದಿನೆಂಟನೇ ತಾರೀಕು ಈ ಒಂದು ಬೆಳಿಗ್ಗೆ ಹತ್ತು ಗಂಟೆಗೆ ಈ ಒಂದು ಕಾರ್ಯಕ್ರಮ ನಡೀತಿದೆ. ಪ್ರತಿಯೊಬ್ಬರು ಭಾಗವಹಿಸುವಾಗ ನನ್ನ ಸವಿನಯ ಪ್ರಾರ್ಥನೆ.
ತುಂಬ ಭಾಳ ಒಂದು ಅಂತ ಒಂದು ಆ, ಏನು ನಮಗೆ ನಮ್ಮ ಮೈಂಡಲ್ಲಿ ಏನೇನು ಥಾಟ್ಸ್ ಇತ್ತೋ, ಅಂದರೆ ಈಗಿನ ಜನ್ರೇಷನಲ್ಲಿ ಯೂತ್ಸ್ಗೆ ಬಹಳ ಮುಟ್ಟುವಂಥ ಹತ್ರದಲ್ಲಿರುವಂಥ ಒಂದು ವಿಶೇಷ ಸ ಒಂದು ವಿಷಯ ಕೊಟ್ಟಿದ್ದೀರಾ ಸರ್. ಏನಂದರೆ ತನ್ನ ಮನೆ ಆಯಿತು, ತನ್ನ ಸಂಸಾರ ಆಯಿತು, ತನ್ನ ಕುಟುಂಬ ಆಯಿತು ಅನ್ನೋ ಟೈಮ್ನಲ್ಲಿ ಸಮುದಾಯದ ಬಂಧುಗಳು ಅದೇ ಥರನೇ ಇರೋದು ಈಗ. ಅಂಥದ್ರಲ್ಲಿ ನಮ್ಮ ಕೆಲವೊಂದಷ್ಟು ಗಣ್ಯ ವ್ಯಕ್ತಿಗಳು, ಅದರಲ್ಲಿ ನನ್ನ ನನಗೆ ನನಗೆ ಭಾಳ ಆತ್ಮೀಯ ನನ್ನ ನಮ್ಮ ಪ್ರಕಾಶ್ ಅಣ್ಣವರು. ನಿಜವಾಗ್ಲೂ ನಾವೆಲ್ಲೇ ಇದ್ರೂ, ಯಾವುದೇ ಕಾರ್ಯಕ್ರಮದಲ್ಲಿದ್ರೂ, ನಾನು ನಾನೇನಾದರೂ ಅವ್ರು ಫೋನ್ ಮಾಡಿದ್ರೆ ಅವ್ರು ಎಂಥ ಕಾರ್ಯಕ್ರಮದಲ್ಲಿರಲಿ ಫೋನ್ ಪಿಕ್ ಮಾಡಿ, ಮಧು ಹೇಳಪ್ಪ ಏನು ಪ್ರಾಬ್ಲಮ್, ಇದೇ ಥರನೇ ಕೇಳೋದವ್ರು. ಸೊ ಹಾಗಾಗಿ ನನಗೆ ಭಾಳ ಆತ್ಮೀಯ ಅಂದರೆ ಬಿ ಆರ್ ಪ್ರಕಾಶ್ ಅಣ್ಣವರು. ನನಗೆ ಕರ್ನಾಟಕ ಏನು ಬೆಂಗಳೂರಲ್ಲಿ ನನಗೇನಾದರೂ ಪ್ರಾಬ್ಲಮ್ ಆಯಿತು ಅಂದರೆ, ಇಲ್ಲ ನನ್ನ ಯಾರಾದರೂ ಪ್ರಾಬ್ಲಮ್ ಕೇಳ್ಕೊಂಡು ಫೋನ್ ಮಾಡ್ತಾರಂದರೆ ನಾನು ಫಸ್ಟು ಗೈಡ್ಲೈನ್ಸ್ ತೊಗೊಳ್ಳೋದೇ ಪ್ರಕಾಶ್ ಅಣ್ಣವ್ರ ಹತ್ರ. ಸೊ ಇವ್ರಿಗೆ ಇವ್ರು ಹೇಳ್ಬೇಕಂದ್ರೆ ಒಂದು ಯುವಕರಿಗೆ ಭಾಳ ಹತ್ರ ಆದವರು. ಆ, ಅಣ್ಣ, ನಾನು ಏನಕ್ಕೆ ಈ- ಈ ಮಾತು ಕೇಳಿದೆ ಅಂದರೆ ಅಣ್ಣ, ರೀಸೆಂಟಾಗಿ ನನಗೆ ಒಂದು ವಾಟ್ಸಪ್ ಗ್ರೂಪಲ್ಲಿ ಸ್ವಲ್ಪ ಮೆಸೇಜಸ್ ಸ್ಟಾರ್ಟ್ ಆದವು. ಇನ್ಸ್ಟಾಗ್ರಾಮು ಈಗ ಸೋಷಿಯಲ್ ಮೀಡಿಯಾ ಸ್ವಲ್ಪ ಜಾಗೃತವಾಗಿದೆ, ಆ, ಸಮುದಾಯದ ಯುವಕರೆಲ್ಲ ಎಚ್ಚೆತ್ಕೊಂಡಿದ್ದಾರೆ. ಸೊ ಅವರೆಲ್ಲ ನನಗೆ ಕೇಳೋಕೆ ಸ್ಟಾರ್ಟ್ ಮಾಡಿದ್ರು, ಇದು ಕಲಿದೇವರ ಕನ್ವೆನ್ಷನ್ ಹಾಲ್ ಅಂತ ಇಟ್ಟಿದ್ದೀರಲ್ಲ, ಏನು ಮಡವಾಳರಿಗೆ ಮಾತ್ರನೇ ಕೊಡ್ತಾ ಇರೋದು ಅಥವಾ ಬೇರೆ ಎಲ್ರಿಗೂ ಇದೆಯಾ ಅಂತ. ಸೊ ಅದಕ್ಕೋಸ್ಕರ ನಿಮ್ಮಿಂದ ಇವಾಗ ಅವ್ರಿಗೆಲ್ಲರಿಗೂ ಒಂದು ಥಾಟ್ ಹೋಗಿದೆ ಅಂತ ಅನ್ಕೊತೀನಿ. ಯಾಕಂದರೆ ಯುವಕರು ಸಾಮಾನ್ಯವಾಗಿ ಇಲ್ಲ, ಈಗೆಲ್ಲ ಸ್ವಲ್ಪ ಸೋಷಿಯಲ್ ಮೀಡಿಯಾ ಅನ್ನೋದು ಪವರ್ ಜಾಸ್ತಿ ಆಗ್ಬಿಟ್ಟು ಎಲ್ಲ ಥರ ಪ್ರಶ್ನೆ ಮಾಡೋಕೆ ಸ್ಟಾರ್ಟ್ ಮಾಡಿದರೆ ಅವ್ರಿಗೆಲ್ಲ ಒಂದು ಸಂಕ್ಷಿಪ್ತವಾದ ಮಾಹಿತಿ ಕೊಟ್ಟಿದ್ದೀರಾ ಅಂತ ಅನ್ಕೊತೀನಿ. ಆ, ನಮ್ಮ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದಂಥ ಬಿ ಆರ್ ಪ್ರಕಾಶ್ ಅಣ್ಣವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ನೋಡ್ತಾ ಇರಿ ಕ- ಮಡಿವಾಳರ ಖಡ್ಗ ಹಾಗೂ ಎಂ ಎಂ ದೇವ ಯೂಟ್ಯೂಬ್ ಚಾನಲ್. ನಮಸ್ಕಾರ.